ಉಡುಪಿಯಲ್ಲಿ ಸಂಭ್ರಮದ 75ನೇ ಗಣರಾಜ್ಯೋತ್ಸವವನ್ನು ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಧ್ವಜಾರೋಹಣ ಮಾಡುವುದರ ಮೂಲಕ ನೆರವೇರಿಸಿದರು. ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಚಿವೆ ಹೆಬ್ಬಾಳ್ಕರ್ ಚಾಲನೆ ನೀಡಿದರು. ವಿವಿಧ ತಂಡಗಳಿಂದ ಪಥಸಂಚಲನ ಹಾಗೂ ಧ್ವಜವಂದನೆ ಕಾರ್ಯಕ್ರಮ ನಡೆಯಿತು.
ಗೃಹ ರಕ್ಷಕ ದಳ ಉಡುಪಿ ಶ್ರೀಕುಮಾರ್ ಅವರ ನಾಯಕತ್ವದ ಮೇಲೆ ಸಾಗಿ ಬಂದ ಬಳಿಕ ಪೂರ್ಣಪ್ರಜ್ಞಾ ಕಾಲೇಜು ಉಡುಪಿ ಸನ್ನಿಧಿ ಶೆಟ್ಟಿ ಅವರ ನಾಯಕತ್ವದ ಮೇಲೆ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಬಳಿಕದಲ್ಲಿ ಸೈಂಟ್ ಸಿಸಿಲಿಸ್ ಹೈಸ್ಕೂಲ್ ಬಾಲಕರ ಸ್ಕೌಟ್ಸ್ ವಿಭಾಗ ಸಾತ್ವಿಕ್ ರವರ ಹೈಸ್ಕೂಲ್ ಉಡುಪಿ ಬಾಲಕಿಯರ ಗೈಡ್ಸ್ ವಿಭಾಗ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಕಟ್ಟೆ ಕಲತೂರು ಬಾಲಕ ಬಾಲಕಿಯರು, Christian high school Udupi girls guides, Christian high school Udupi boys scouts. ದೇಗುಲಗಳಲ್ಲಿ ಒಂದಾಗಿರುವ Mahatma Gandhi memorial college Udupi NCC navy Abhishek ರವರ ನಾಯಕತ್ವದ ಮೇಲೆ ವಂದನೆಯನ್ನ ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಂತೆ ಅದೆಷ್ಟೋ ಮಂದಿ ವಿದ್ಯಾರ್ಥಿಗಳಿಗೆ ಸುಂದರ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಅನುವು ಮಾಡಿಕೊಡುತ್ತಿರುವ ಪೂರ್ಣಪ್ರಜ್ಞ ಕಾಲೇಜ್ ಉಡುಪಿ ಎನ್ಸಿಸಿ ಆರ್ಮಿ ವಿಭಾಗ ಎಲಿಟಾ ರೋಸ್ ರವರ ನಾಯಕತ್ವದ ಮೇಲೆ ಸಾಗಿ ಬಂದು ಅರಣ್ಯ ಇಲಾಖೆ ಅಭಿಷೇಕ್ ಇವರ ನಾಯಕತ್ವದ ಮೇಲೆ ಅರಣ್ಯ ಇಲಾಖೆಯವರು ಕೂಡ ತಮ್ಮ.